Hello guys, welcome back to Shruti ಗೌಡರ ಮನೆ. ಸೌಂಡ್ ಬರ್ತದೆ ಕೆಳಗಡೆ ಶೋರೂಮ್ದು, ಒಳಗಡೆ ನನ್ನ ಮಗನ TV. ಇವತ್ತು ಶಿವರಾತ್ರಿ ಹಬ್ಬ, ಹಬ್ಬದ ದಿನ ವ್ಲಾಗನ್ನು ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ನೀವು ನೋಡ್ಬೋದು. ಪೂಜೆ ಎಲ್ಲ ಮುಗಿಸಿದ್ದೀನಿ. ಈಗ ಊರಿಗೆ ಹೋಗಬೇಕು. ಸೊ ಸೀರೆ ಎಲ್ಲ ಹಾಕೊಂಡಿಲ್ಲ, ಬರೀ ಡ್ರೆಸ್ ಹಾಕೊಂಡಿದ್ದೀನಿ. ಈ ಬಿಸಿ ಒಳಗೆ ಸೀರೆ ಎಲ್ಲ ಹಾಕೊಂಡು ಮೈಂಟೈನ್ ಮಾಡೋದು ಕಷ್ಟ. ಮೊನ್ನೆ ಸೀರೆ ಹಾಕೊಂಡು ಹೋದ್ರೆ ಊರಿಗೆ ಅವತ್ತೇ ಸಾಕಪ್ಪ ಅಂತ ಅನಿಸ್ಬಿಡ್ತು. ಜೊತೆಗೆ ಉಪವಾಸ ಬೇರೆ ಇರ್ತೀನಲ್ಲ, ಯಾಕೆ ಸುಮ್ಮನೆ ರೆಸ್ಟ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಬನ್ನಿ, ಇವತ್ತಿನ ಡೇ ವ್ಲಾಗ್ ಹೇಗಾಗುತ್ತೆ ಏನು ಅಂತ ನೋಡೋಣ. ಊರಿಗೆ ಹೋಗಬೇಕು. ನಮ್ಮ ಶಿಂಕ್ ಹತ್ರ ಏನೋ ಸ್ವಲ್ಪ ಬ್ಲಾಕ್ ಆದಂಗೆ ಆಗಿದೆ, ನೀರೇ ಸರಿಯಾಗಿ ಹೋಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಲೀಕ್ ಆಗ್ತಿತ್ತು. ಒಂದು ವೀಕಿಂದ ಆಗ್ತಿತ್ತು. ಅದನ್ನ ಹಾಗೆ ರೆಡಿ ಮಾಡ್ತಾ ಇದ್ದಾರೆ, ಬಟ್ ಯಾಕೋ ಸರಿನೇ ಹೋಗ್ತಾಯಿಲ್ಲ. ಅದಕ್ಕೆ ಹಸ್ಬೆಂಡ್ ಒಂಚೂರು ಆಸಿಡ್ ಏನಾದ್ರು ತೊಗೊಂಬರ್ತೀನಿ, ಹಾಕೋಣ ಸರಿ ಹೋಗ್ಬೋದೇನೋ ಅಂತ ಅಂದ್ಬಿಟ್ಟು. ಆಸಿಡ್ ಮೊನ್ನೆ ಎಲ್ಲ ಆ್ಯಕ್ಚುಲಿ 3 ಬಾಟಲ್ ಆಸಿಡ್ ಹಾಕಿದ್ದಾರೆ, ಆದರೂ ಮತ್ತೆ ಇವತ್ತು ಬೆಳಗ್ಗೆ ರಾತ್ರಿ ಲೀಕ್ ಆಯಿತು. ಬೆಳಗ್ಗೆಯಿಂದ ಅದೇ ಕೆಲಸ, ಅದಕ್ಕೆ ಲೇಟ್ ಆಯ್ತಿಲ್ಲ, ಇನ್ನೂ ಬೇಗ ಊರಿಗೆ ಹೋಗ್ತಿದ್ವಿ. ಏನು ಮಾಡೋಕ್ಕಾಗಲ್ಲ, ಇವಾಗ ತಂದು ಹಾಕ್ಬಿಡೋಣ. ಇವಾಗ ಹೇಗೂ ನಾವಿರಲ್ವಲ್ಲ, ಸೊ ನಾಳೆ ಬರೋಷ್ಟ್ರಲ್ಲಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಮಗನಿಗೆ ಇವತ್ತು ಹಾಲಿಡೇ ಇದೆ, ನಾಳೆ ಸ್ಯಾಟರ್ಡೇ ಫುಲ್ ಡೇ, ಏನು ಮಾಡೋಕ್ಕಾಗಲ್ಲ. ಸೊ ಟಿಫನ್ ಏನು ಮಾಡಿಲ್ಲ, ಎಲ್ಲರೂ ಉಪವಾಸ. ಸೊ ಹಸ್ಬೆಂಡ್ ನೋಡೋಣ ಏನಾಗುತ್ತೆ ನೋಡೋಣ ಅಂತ ಹೇಳ್ತಿದ್ದಾರೆ. ಔಟ್ ಸೈಡ್ ಹೋಗಿದ್ದಾರೆ, ತಿನ್ಕೊಬರ್ತಾರ ಇಲ್ಲ ಊರಿಗೆ ಹೋದ್ಮೇಲೆ ತಿಂತೀನಿ ಬಿಡು, ಇನ್ನೇನು ಮಾಡ್ತೀವಿ ಒಬ್ಬನಿಗೆ ಅಂದ್ರೆ ನನ್ನ ಮಗ ನಾನು ಉಪವಾಸ ಇರ್ತೀನಿ ಮಮ್ಮಿ ಅಂತ ಹೇಳ್ದ. ಸೊ ಅದಕ್ಕೆ ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಊರಿಗೆ ಬಂದ್ವಿ, ಆವಾಗಲೇ ಬಂದ್ವಿ, ಆರಾಮಾಗಿದ್ದೆ. ಪೂಜೆ ಊರಲ್ಲೆಲ್ಲ ಆಲ್ಮೋಸ್ಟ್ ನೈಟೇ ಮಾಡೋದು, ಹೆಡೆ ಎಲ್ಲ ಹಾಕ್ಬಿಟ್ಟು. ಸೊ ಅದಕ್ಕೆ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಅತ್ತೆ ಎಲ್ಲ ಮಾಡಿದ್ರು, ದೇವ್ರ ಮನೆ ಒಂದು ಕ್ಲೀನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್, ದೇವ್ರ ಮನೆ ಫುಲ್ ಕ್ಲೀನ್ ಆಯಿತು. ದೇವ್ರ ಸಾಮಾನೆಲ್ಲ ತೊಳೆದು ಬಟ್ಟು ಎಲ್ಲ ರೆಡಿ ಮಾಡಿದ್ರೆ ಸಂಜೆ ಪೂಜೆಗಾಗುತ್ತೆ ಅಂತ. ಸೊ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಎಡೆ ಎಲ್ಲ ಹಾಕಿದಾದ್ಮೇಲೆ ನಾಟಕ ಇದೆ ನಮ್ಮ ಮಾವಂದು, ಸೊ ಅದಕ್ಕೆ ಅಲ್ಲಿ ಹೋಗೋಣ ಅಂತ. ತೋರಿಸ್ತೀನಿ ನಿಮ್ಗೂ ಕೂಡ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಎಷ್ಟೊತ್ತಿರ್ತೀವಿ ಗೊತ್ತಿಲ್ಲ, ಹೋಗೋಣ ಅಂತ ಅನ್ಕೊಂಡಿದೀವಿ, ನೋಡೋಣ ಹೇಗಾಗುತ್ತೆ. ಇವಾಗ ಕಬಡ್ಡಿ ಪ್ರೋಗ್ರಾಮ್ ಏನೋ ಇದೆ ಅಂತೆ, ನೋಡೋಣ. ಆದ್ರೆ ಸಂಜೆ ಹೋದ್ರೆ ಅದನ್ನು ತೋರಿಸ್ತೀನಿ, ಹೋಗಿಲ್ಲ ಅಂದ್ರೆ ತೋರ್ಸಕ್ಕಾಗಲ್ಲ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕೂತ್ಕೊಳ್ಳೋಣ. ಅಜ್ಜಿಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿದ್ದಾರೆ. ಪರವಾಗಿಲ್ಲ, ಇವತ್ತು ಸ್ವಲ್ಪ ಆರಾಮಾಗಿದ್ದಾರೆ ಅಂತ ಹೇಳ್ಬೋದು. ಮೊನ್ನೆ ಬಂದಾಗ ತುಂಬಾ ವೀಕ್ ಅಂತ ಅನಿಸ್ತಿದ್ರು. ಒಂದೊಂದ್ ದಿವಸ ಒಂದೊಂದ್ ಥರ ಇರ್ತಾರೆ ಅಜ್ಜಿ, ಏನ್ ಹೇಳಕ್ಕೆ ಆಗಲ್ಲ. ಮೊನ್ನೆ ನಾನ್ ಬಂದಾಗ ಫುಲ್ ವೀಕ್ ಅನ್ಸಿದ್ರು, ಮಂಜು ಬಂದಾಗ ಚೆನ್ನಾಗಾಗಿದ್ರು. ಇವತ್ತು ಸ್ನಾನ ಮಾಡಿಸಿದ್ರಲ್ಲ, ಸ್ವಲ್ಪ ಓಕೆ ಓಕೆ ತರ ಇದ್ದಾರೆ, ನೋಡೋಣ.
ಇಲ್ಲಿ ಪೂಜೆ ಸಾಮಾನು ಕಡಿಮೆನೇ ಇದೆ, ಜಾಸ್ತಿ ಏನು ಪೂಜೆ ಸಾಮಾನು ಇಲ್ಲ, ಸ್ವಲ್ಪನೇ ಇದೆ. ಆರಾಮಾಗಿ ಕ್ಲೀನ್ ಮಾಡ್ಕೊಡ್ಬೋದು, ಸ್ವಲ್ಪನೇ. ಇಲ್ಲಿ ನೀರು ಚೆನ್ನಾಗಿರುತ್ತೆ. ನೀವು ಹಿಂಗೆ ತೊಳೆದಿಟ್ರೆ ಈಗ ಆಲ್ಮೋಸ್ಟ್ ಒಂದು ತಿಂಗಳು ತೊಳೆದಿಲ್ಲ ಅಂದ್ರೆ ಹಿಂಗೆ ಇರುತ್ತೆ ಬೆಳ್ಳಿ. ನಮ್ಮ ಮನೇಲಿ ಒಂದು ವಾರ ತೊಳೆದಿಲ್ಲ ಅಂದ್ರೆ ಫುಲ್ ಕಲರ್ ಚೇಂಜ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ಅಂದ್ರೆ ಇಲ್ಲಿ ವಾರ ವಾರ ಪ್ರತಿ ವಾರ ತೊಳಿತೀವಿ ಅಂದ್ರೂ ಕೂಡ ಹಿಂಗೆ ತೊಳೆದಿಲ್ಲ ಅಂದ್ರೆ ಇಷ್ಟು ನೀಟಾಗಿರುತ್ತೆ. ನಮ್ಮ ಮನೇಲಿ ಹಂಗಲ್ಲ, ಉಪ್ಪು ನೀರಲ್ವಾ. ಇಲ್ಲಿ ಯಾವ ಸಿಲ್ವರ್ ಡಿಪ್ಪು ಯೂಸ್ ಮಾಡಿಲ್ಲ, ಏನು ಯೂಸ್ ಮಾಡಿಲ್ಲ, ಜಸ್ಟ್ ಸಬೀನಾ ತೊಳೆದಿದ್ದೀನಿ ಅಷ್ಟೇ. ಎಷ್ಟು ನೀಟಾಗಿದೆ. ಅಲ್ಲಿ ಸಿಲ್ವರ್ ಡಿಪ್ ಯೂಸ್ ಮಾಡಿಲ್ಲ ಅಂದ್ರೆ ನಾನು ಎಷ್ಟು ಉಜ್ಬೇಕು ಗೊತ್ತಾ? ಅದಕ್ಕೆ ಅರ್ಧ ಸಿಲ್ವರ್ ಡಿಪ್ ಯೂಸ್ ಮಾಡ್ತೀನಿ. ಏನ್ ತ್ರಿಷಾ ಮಾಡ್ತಾರದ?
ನೋಡೋಣ, ನಾನು ಹೆಂಗ್ ಕೂತಿದ್ದೆ.
ಏನ್ ಕಬಾಬಮ್ಮ? ಬೆಳ್ಳುಳ್ಳಿ ಕಬಾಬ್. ಮೊನ್ನೆ ಮಾಡಿದ್ದೆ ನಾನು ಬೆಳ್ಳುಳ್ಳಿ ಕಬಾಬು.
ನಾನು ಫಸ್ಟೇ ಮಾಡಿದ್ದೆ. ಅಮೂಲ್ಯ ಬರ್ತಡೇ ದಿನ ಮಾಡಿದ್ವಿ. ಅಣ್ಣ, ಅದು ಅರ್ಧ ಕಟ್ ಮಾಡಿ ಅರ್ಧ ಬಿಡೋಣ, ನೀಟಾಗಿ ಕುತ್ಕೊಂತ.
ನಾಟಕ ಆಡ್ತಾರೆ.
ಹೂವು
ಹೂ ಹಾಕಕ್ಕಂತ.
ಹ್ಞೂ, ಇನ್ನೇನಕ್ಕ? ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾ ಇದೀನಿ ನಾನು. ನನ್ನ ಹೆಂಡತಿ ನೋಡಿ, ಎಲ್ಲ ಹಿಂಗ್ ಮಾಡೋಣ ಅದಕ್ಕ ಹಿಂಗ್.
ಅಪ್ಪ ಅನ್ನೋ ನಾಟಕಕ್ಕೆ ಅಣ್ಣ ತಂಗಿ ಎಫರ್ಟ್.
ನಾನೇನ್ ಮಾಡಿಲ್ಲ ಪಾಪ, ಏನ್ ಮಾಡ್ತಾ ಇರೋದು ಹಂಗೆ.
ಶೆಕೆ ಬರ್ಸ್ಕೊಂಡ್ ಮಾಡ್ತಾವನೆ ತ್ರಿಷಾ.
ಎಲ್ಲಣ್ಣ?
ಝೂಮ್ ಮಾಡ. ಇವತ್ತು ನನ್ನ ಮಗನೂ ಉಪವಾಸ. ಏನ್ ಚಿಂಟು, ಸುಸ್ತಾಗ್ತಾ ಇದೆಯಾ? ಚಿಂಟು ಬಾಯ್ಲಿ. ಏಯ್ ಸಾಕು ನಿನ್ ಕಬಡ್ಡಿ, ಬಾರ ಇಲ್ಲಿ. ಉಪವಾಸ ಆಗ್ತಾ ಇದೆಯಾ? ಉಪವಾಸ ಇದೆಯಲ್ಲ, ಹೊಟ್ಟೆ ಹಸಿತಿಲ್ಲ?
ಇಲ್ಲ.
ಹಲೋ, ಸಂಜೆ ಬೆಳಗ್ಗೆಯಿಂದ ಅದು ಹೆಂಗೆ ವ್ಲಾಗ್ ಆಯ್ತು ಅಂತಲೇ ಗೊತ್ತಿಲ್ಲ. ಸಂಜೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವಾಗ ಹೆಡೆ ಹಾಕಬೇಕು, ಅದಕ್ಕೆ ಇಲ್ಲಿ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಹೆಡೆ ಹಾಕೋಕ್ಕೆ ಕಡಲೆ ಬೀಜ ಮತ್ತು ಕಬ್ಬು ಇದನ್ನೆಲ್ಲ ಹಾಕಿ ಎಡೆ ಹಾಕುವಂಥದ್ದು. ಬನ್ನಿ ತೋರಿಸ್ತೀನಿ ಹೇಗೆಲ್ಲ ನಾವು ಮಾಡ್ತೀವಿ ಏನು ಅಂದ್ಬಿಟ್ಟು. ಹೌದು, ಇವತ್ತು ವುಮೆನ್ಸ್ ಡೇ ಬೆಲ್ಲ ಅಲ್ಲ, ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನದ ಶುಭಾಶಯಗಳು. ಸರಿನಾ? ನನ್ನ ಮಗ ಉಪವಾಸ ಇದ್ದಾನೆ ಇವತ್ತು, ಫಸ್ಟ್ ಟೈಮು. ನೋಡೋಣ ಮಮ್ಮಿ, ನನಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಪವಾಸ ಇರ್ತೀನಿ, ಆಮೇಲೆ ಆಗಿಲ್ಲ ಅಂದರೆ ತಿಂತೀನಿ ಅಂತಂದ. ಇವಾಗ 5 ಓ ಕ್ಲಾಕಲ್ಲಿ ಬಂದು ತಿಂತೀನಿ ಅಂತ, ಬೇಡ ಇನ್ನೊಂದು 2 ಅವರ್ ಇರೋಗು ಸುನು ಅಂತ ಹೇಳಿ ಕಳಿಸಿದ್ದೀನಿ. ಹಾಂ, ಇಲ್ಲಿ ಅವಲಕ್ಕಿ ನೆನೆಸಿದ್ದೀನಿ, ಒಗ್ಗರಣೆ ಹಾಕಬೇಕು. ಸ್ವೀಟ್ ಅವಲಕ್ಕಿ, ಖಾರ ಅವಲಕ್ಕಿ ಎರಡೂ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಹೇಗಾಗುತ್ತೆ, ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಹೇಗೆಲ್ಲ ಆಗುತ್ತೆ ನೋಡೋಣ. ಅಮಲ್ಲು ವಿಡಿಯೋ ಮಾಡ್ಕೊಡ್ತೀಯ ಅಮೂಲು ನನಗೆ?
ಇವಾಗ ಲೈಟ್ ಹಾಕೋಣ, ಕತ್ಲು. ನಮ್ಮ ದೇವ್ರ ಮನೆ ಲೈಟ್ ಹಾಳಾಗ್ಬಿಟ್ಟಿದೆ, ಚಿಕ್ಕ ಲೈಟ್ ಇದೆ. ಏನು ಕತ್ಲು ಕತ್ಲು ಬರುತ್ತಾ ಏನೋ ನೋಡೋಣ. ಚಿಂಟು, ವಿಡಿಯೋ ಮಾಡ್ಬಾ ಚಿನಿ.
ಇಲ್ಲಿ ಮಧ್ಯಾಹ್ನನೇ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ರೆಡಿ ಮಾಡಿಬಿಟ್ಟಿದ್ದೆ, ಹೂವು ಎಲ್ಲ ಇಟ್ಟು ಸಂಜೆ ದೀಪ ಹಚ್ಚೋಣ ಅಂತಂದ್ಬಿಟ್ಟು. ಈಗ ಎಡೆ ಹಾಕಬೇಕು. ಸೊ ನಮ್ಮ ಕಡೆ ಹೇಗೆ ಅಂದರೆ ರಾತ್ರಿನೂ ಎಡೆ ಹಾಕ್ತೀವಿ, ಬೆಳಗ್ಗೆನೂ ಎಡೆ ಹಾಕ್ತೀವಿ. ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ. ಸೊ ಸಂಜೆ ಎಡೆ ಹಾಕಿ ಎಡೆಗೆ ಏನು ಹಾಕಿರ್ತೀವಲ್ಲ ಅದನ್ನು ಪ್ರಸಾದ ಥರ ತೊಗೊಳ್ಳುವಂಥದ್ದು. ಸೊ ಹೀಗೆ ಅಮ್ಮನ ಮನೇಲಿ ಎಡೆಗೆ ತುಂಬ ಥರ ವೆರೈಟಿಗಳು ಹಾಕ್ತಾರೆ. ಸೊ ಅತ್ತೆ ಮನೇಲಿ ತುಂಬ ಕಡಿಮೆ. ಅಮ್ಮನ ಮನೇಲಿ ಸಜ್ಜೆ ಉಂಡೆ, ಸಾಮೆ ಉಂಡೆ, ಹಾಗೆ ರಾಗಿ ಹುರ್ರಾಗುಲ್ಟದು ಪಾನಕ ಇರ್ಬೋದು, ಈ ಥರದ್ದು ಏನೇನೋ ತುಂಬ ರವೆ ಉಂಡೆ, ಮತ್ತು ಕಡಲೆ ಬೀಜ ಕಡಲೆ ಪಪ್ಪೆಲ್ಲ ಹಾಕ್ಬಿಟ್ಟು ಉಂಡೆ ಮಾಡ್ತಾರಲ್ಲ ಅದು, ಅಕ್ಕಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಆ ಥರ ಎಲ್ಲ. ಸೊ ಅತ್ತೆ ಮನೇಲಿ ಅದೆಲ್ಲ ಏನು ಹಾಕೋದಿಲ್ಲ. ಏನು ನಾವೇ ಇಲ್ಲಿ ಏನೇನು ಹಾಕ್ತೀವಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ರಂಗೋಲಿ ಹಾಕೋತಾ ಇದೀನಿ ಫಸ್ಟು. ಸೊ ಅಕ್ಕಿ ಹಿಟ್ಟು ಇಲ್ಲ ರಂಗೋಲಿ ಪೌಡಿನ ಯೂಸ್ ಮಾಡಿಕೊಂಡು ಫಸ್ಟ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಅದಾದಮೇಲೆ 3 ಎಡೆನ ಹಾಕಬೇಕು ಅಂತ ಹೇಳ್ತಾರೆ ರಾತ್ರಿ. ಬೆಳಗ್ಗೆ 5 ಎಡೆನ ಹಾಕುವಂಥದ್ದು. ಇಲ್ಲ ಅತ್ತೆ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು, ನಾನು ಇಲ್ಲಿ ಮಾಡ್ಕೋತಾ ಇದ್ದೆ. ನೀವು ನೋಡ್ಬೋದು ಇಲ್ಲಿ ಸ್ವೀಟ್ ಅವಲಕ್ಕಿ ಅಂದರೆ ಬೆಲ್ಲ ಮತ್ತು ಅವಲಕ್ಕಿ ಮತ್ತು ಏಲಕ್ಕಿ ಪೌಡರು, ಬಾಳೆಹಣ್ಣು ಇಷ್ಟನ್ನು ಹಾಕಿ ಸ್ವೀಟ್ ಅವಲಕ್ಕಿ ಮಾಡಿಕೊಂಡೆ. ಹಾಗೆ ಖಾರ ಅವಲಕ್ಕಿಗೆ ಬರೀ ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಏನೂ ಹಾಕಿಲ್ಲ, ಬರೀ ಹಸಿಮೆಣಸಿನ್ಕಾಯಿ, ಕಡಲೆ ಬೀಜ, ಕಡಲೆಪಪ್ಪು, ಉದ್ದಿನಬೇಳೆ ಇದನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಖಾರ ಅವಲಕ್ಕಿ ರೆಡಿ ಆಗುತ್ತೆ. ಚಿತ್ರಾನ್ನ ಥರನೇ, ಬಟ್ ಈರುಳ್ಳಿ ಹಾಕಿಲ್ಲ. ಯೂಶ್ವಲಾಗಿ ಖಾರ ಅವಲಕ್ಕಿ ತಿನ್ನೋದೇ ಇಲ್ಲ, ಬರೀ ಸ್ವೀಟ್ ಅವಲಕ್ಕಿ ಮಾತ್ರ ನಮ್ಮ ಮನೇಲಿ ತಿನ್ನೋವಂಥದ್ದು ಉಪವಾಸ ಇದ್ದಾಗ. ಬಟ್ ದೇವಸ್ಥಾನಕ್ಕೆ ಹೋಗ್ತೀವಿ, ನಮ್ಮೂರಲ್ಲೇ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ. ಅಲ್ಲೇನು ಮಾಡ್ತಾರೆ ಅಂದರೆ ಕೋಸಂಬರಿ ಕೊಟ್ಬಿಡ್ತಾರೆ, ಅದಕ್ಕೆ ಖಾರ ಹಾಕಿ ಹಾಕಿರ್ತಾರಲ್ವ. ಸೊ ಅದಕ್ಕೆ ಹೋಗಲಿ, ನನ್ನ ಮಗ ಬೇರೆ ಉಪವಾಸ ಇದ್ನಲ್ಲ ಇವತ್ತು, ಅವ್ನು ಬರೀ ಸ್ವೀಟ್ ಅಂದರೆ ಇಷ್ಟಪಡಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಖಾರ ಅವಲಕ್ಕಿ ಕೂಡ ಮಾಡಿದೆ. ಹೆಡೆಗೇನು ಹಾಕಿಲ್ಲ, ಬಸ್ಟ್ ಹಂಗೆ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅವಲಕ್ಕಿ ತಿನ್ಬೋದು ಅಂತ ಹೇಳ್ತಾರೆ, ಅನ್ನದ ಐಟಮ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ದೀಪ ಹಚ್ಕೋತಾ ಇದ್ದೀನಿ, ಎಡೆ ಹಾಕ್ಕೋಬೇಕು. ಅತ್ತೆ ಮತ್ತು ಅಜ್ಜಿ, ಮಾವ ಯಾರು ಕೂಡ ಉಪವಾಸ ಇಲ್ಲ ಇವತ್ತು. ಅತ್ತೆ ಯಾವಾಗೂ ಉಪವಾಸ ಇರ್ತಿದ್ರು. ಸೊ ಅತ್ತೆ ಕೈಯಲ್ಲಿ ಆಗಿಲ್ಲ, ಹುಷಾರಿಲ್ಲ, ಅತ್ತೆಗೆ ಕೋಲ್ಡ್ ಆಗಿಬಿಟ್ಟಿದೆ, ಒಂದು ಸ್ವಲ್ಪ ಜ್ವರ ಬಂದಂಗೆ ಇತ್ತು. ಸೊ ಅದಕ್ಕೆ ನೀವೇನು ಉಪವಾಸ ಮಾಡಬೇಡಿ ಬಿಡಿ ಅಮ್ಮ, ನಾನು ಮಾಡ್ಕೋತೀನಿ ಅಂತ. ಹಸ್ಬೆಂಡು ತಿಂದ್ಬಿಟ್ಟಿದ್ದೆ, ಹಸ್ಬೆಂಡ್ ಯಾವಾಗೂ ಇರೋದಿಲ್ಲ. ಸೊ ನಾನು ನನ್ನ ಮಗ ಇಬ್ಬರೇ ಇವತ್ತು ಉಪವಾಸ ಅಂತ ಹೇಳ್ಬೋದು. ನನ್ನ ಮಗ ಸೀರಿಯಸ್ಲಿ ಎಷ್ಟು ಆರಾಮಾಗಿದ್ದ. ಬಟ್ 4 o'clock ಏನೋ ಸ್ಟಾರ್ಟ್ ಮಾಡ್ದಮ್ಮ, ಹೊಟ್ಟೆ ಹಸಿದಿದೆ ಊಟ ಮಾಡ್ತೀನಿ ಅಂತ. ಬಟ್ ನಾನು ಹೇಳ್ದೆ, ಇಷ್ಟೊತ್ತವರೆಗೂ ಇದೆಯಾ ಚಿನ್ನು, ಇನ್ನು ಯಾಕೆ ಸುಮ್ಮನೆ, ಇನ್ನೊಂದು 2 ಅವರು ಹೆಂಗೂ ಎಡೆ ಹಾಕ್ತೀವಲ್ಲ, ಊಟ ಮಾಡೋಣ, ಒಂದು 7:30ಗೆಲ್ಲ ಹಾಕ್ಬಿಡೋಣ ಎಡೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡಿದೆ. ಬಟ್ ಫುಲ್ ಡೇ ಇದ್ದ, ಅದೊಂದು ಖುಷಿ ಅಂತ ಅನಿಸ್ತು. ಸೊ ಈಶ್ವರನಿಗೆ ತುಂಬ ಬೇಗ ವರ ಕೊಡುವಂಥದ್ದಿರ್ಬೋದು, ಬೇಗ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು ಶಿವ ಅಂತ ಹೇಳ್ತೀವಿ. ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಕೂಡ ಹೇಳ್ತೀವಿ. ಸೊ ಬೆಳಗ್ಗೆ ನಾನು ಅಭಿಷೇಕ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಊರಿಗೆ ಬರಬೇಕಿತ್ತಲ್ಲ, ಸೊ ಅರ್ಜೆಂಟಲ್ಲಿ ಅಭಿಷೇಕ ಮಾಡೋಕ್ಕಾಗಿಲ್ಲ. ಬಟ್ ಇಲ್ಲಿ ಸಂಜೆ ಅಭಿಷೇಕ ಮಾಡೋದು ನನಗೇನೋ ಅಷ್ಟು ಸಮಾಧಾನ ಅಂತ ಅನಿಸಲ್ಲ. ಸೊ ಅದಕ್ಕೆ ನಾನು ಅಭಿಷೇಕ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಪೂಜೆ ಮಾಡಿಕೊಂಡೆ. ಬಟ್ ಶಿವನಿಗೆ ಅಭಿಷೇಕ ಪ್ರಿಯ, ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಈಗ ಎಲ್ಲರಿಗೂ ಕೂಡ ವಿಭೂತಿಯಲ್ಲಿ ಬಟ್ಟನ್ನು ಇಟ್ಟು ಆಮೇಲೆ ಎಡೆ ಹಾಕಿ ಪೂಜೆ ಮಾಡ್ಕೊಳ್ತೀನಿ.
ಚೆನ್ನಾಗಿ ಕಾಣಿಸ್ತೈತೆ, ಕಪ್ಪಗಿರುತ್ತೆ.
Under estimate.
ಸರಿಯಾಗಿ ಇಕ್ಕಿಲ್ಲ ಅಂತ ಅದು ಬರ್ತಾ ಇಲ್ಲಮ್ಮೋ ಇಂದಲ್ಲ.
ಯಾರು?
ನಾನು ಚಿಕ್ಕವಳಿದ್ದಾಗಿಂದ.
ನಾವು ಚಿಕ್ಕವರಿದ್ದಾಗಿಂದ.
ಇವಾಗ ನನ್ನ ಗಂಡನಾಗಿರೋದಲ್ಲ, ನಾನು ಹೇಗೆ ಮಾಡ್ಬೇಕು?
ಹೀಗೆ ಮನೇಲಿರೋರ್ಗೆಲ್ಲರಿಗೂ ಕೂಡ ಈ ರೀತಿ ಬಟ್ಟನ್ನು ಇಟ್ಟು ಆಮೇಲೆ ಪೂಜೆಯನ್ನು ಮಾಡೋಣ ಅಂತ ಕೂತ್ಕೊಂಡೆ. ನನಗೆ ಈ ಒಂದು ಬಟ್ಟಿಡೋದಾಗಲಿ, ಶಿವರಾತ್ರಿ ಹಬ್ಬ ರಾತ್ರಿ ಪೂಜೆ ಅಂತಂದರೆ ನನಗೆ ನನ್ನ ಬಾಲ್ಯ ತುಂಬ ನೆನಪಾಗುತ್ತೆ. ಸೊ ನಮ್ಮ ಮನೇಲಿ ಅಪ್ಪ, ಇಲ್ಲಿ ಗಂಡು ಮಕ್ಕಳೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಮನೇಲಿ. ಸೊ ಅಪ್ಪ ಪೂಜೆ ಮಾಡ್ತಿದ್ರು. ಅದೊಂಥರ ಎಲ್ಲರಿಗೂ ವಿಭೂತಿ ನಾಮನ ಇಟ್ಟು, ಸೊ ಸಂಜೆ ಪೂಜೆ ಮಾಡಿ ಆಮೇಲೆ ಅದು ಊಟ ಮಾಡುವಂಥದ್ದು ತುಂಬ ಚೆನ್ನಾಗಿರ್ತಿತ್ತು. ಅದೊಂಥರ ಮೆಮೊರಿ. ಅದೆಲ್ಲ ಮತ್ತೆ ಒಂಥರ ರೀಕ್ರಿಯೇಟ್ ಆದಂಗೆ ನನಗನ್ಸುತ್ತೆ. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಅದು ಹಾಗೆ ಎಲ್ಲ ಒಂದೊಂದು ದಿನಗಳನ್ನ ಎಷ್ಟೇ ಮರೆಯೋಕ್ಕೆ ಆಗೋದಿಲ್ಲ, ಎಷ್ಟೇ ದಿನಗಳಾದರೂ ಕೂಡ ಒಂಥರ ನೆನಪಾಗ್ತಾನೆ ಇರುತ್ತೆ ಹಾಗೆ. ಸೊ ನಮ್ಮದು ಊರಲ್ಲಿರುವಂಥ ದೇವ್ರ ಮನೆ ಸ್ವಲ್ಪ ಪುಟ್ಟದು, ಜಾಗ ಚಿಕ್ಕದಾಗಿದೆ. ಸೊ ಅದರಲ್ಲಿ ಅಡ್ಜಸ್ಟ್ ಮಾಡಿ 3 ಎಡೆನ ಹಾಕಿದೆ. ಬೆಳಗ್ಗೆ 5 ಎಡೆ ಹಾಕಬೇಕು. ಫ್ರೂಟ್ಸ್ ಎಲ್ಲ ಇಟ್ಟಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಈ ರೀತಿ ಎಡೆಗಳನ್ನ ಇಟ್ಟಿದ್ದೀನಿ. ಸೊ ಇಲ್ಲಿ ಸ್ವೀಟ್ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಸ್ಬೆಂಡ್ ಇದೆಲ್ಲ ಏನಕ್ಕೆ ಇದೆಲ್ಲ ಇಡೋದಿಲ್ಲ ನಮ್ಮ ಮನೇಲಿ, ನಮ್ಮ ಅತ್ತೆ ಮನೇಲಿ ಆ ಥರ ತಿನ್ನಲ್ವಂತೆ ವಿಭೂತಿ. ಸೊ ಅದಕ್ಕೆ ಹೇಳ್ತಾಯಿದ್ರು ಅವರು, ಇವಾಗ ನನ್ನ ಗಂಡ ಅಲ್ಲ, ನಾನು ಹೇಳ್ದಂಗೆ ಕೇಳಿ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೆ. ಹಾಗೆ ತುಂಬ ಸಿಂಪಲಾಗಿ ಇಡೋವಂಥದ್ದಿಲ್ಲ ಅಷ್ಟೇ. ಕಬ್ಬು, ಕಡಲೆ ಬೀಜ, ಸ್ವೀಟ್ ಅವಲಕ್ಕಿ, ಮತ್ತು ಮೊಸರನ್ನು ಹಾಕ್ತಾರೆ ಅಷ್ಟೇ, ಇನ್ನೇನೂ ಹಾಕೋದಿಲ್ಲ ಇಲ್ಲಿ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡಿ ಎಡೆಗೆ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ನಾವು ಊಟ ಮಾಡುವಂಥದ್ದು. ಅಮ್ಮನ ಮನೇಲಿ ತುಂಬ ವೆರೈಟಿಗಳನ್ನ ಇಡ್ತಾರೆ, ಇಲ್ಲಿ ತುಂಬ ಕಡಿಮೆ. ಖಾರ ಅವಲಕ್ಕಿ ಮಾಡಿದ್ದೆ, ಬಟ್ ಎಡೆಗೆ ಅಂದರೆ ಏನು ಸಂಪ್ರದಾಯ ಫಾಲೋ ಮಾಡ್ಕೊಂಡು ಬಂದಿರ್ತಾರಲ್ಲ ಹಿರಿಯರು, ಸೊ ಅದನ್ನೇ ಮಾಡಬೇಕು, ಅದಂತೂ ಕಂಪಲ್ಸರಿ. ನಾನು ಅದನ್ನು ತುಂಬ ಬಿಲೀವ್ ಮಾಡ್ತೀನಿ. ಸೊ ನಾನು ನಿಮಗೂ ಅಷ್ಟೇ ಹೇಳೋದು, ಬೇರೆ ಏನರಲ್ಲೇ ನಾವು ಚೇಂಜಸ್ ಮಾಡಿದ್ರು ಕೂಡ ಈ ಎಡೆ ಹಾಕುವಂಥದ್ದು ಒಂದು ಕೆಲವೊಂದು ಇರುತ್ತೆ, ನಮ್ಮ ಮನೆಗಳಿಗೆ ಏನು ಆಗಿ ಬಂದಿರುತ್ತೆ ಅದನ್ನು ಮಾತ್ರನೇ ನಾವು ಮಾಡಿದ್ರೆ ಅದು ಬೆಸ್ಟ್ ಅಂತ ಅನ್ಕೋತೀನಿ. ಸೊ ನಾವೇನೋ ಮಾಡೋಕ್ಕೋಗಿ ಮತ್ತಿನ್ನೊಂದು ಏನೋ ಆಗೋದಿಲ್ಲ ಯಾಕೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅದು ನಿಮ್ಮಿಷ್ಟ. ಸೊ ನಾನು ಅದಕ್ಕೆ ನಾನೇನು ಮಾಡೋಕ್ಕೋಗಲ್ಲ. ಈ ಥರದ್ದೆಲ್ಲ ಪೂಜೆಗಳನ್ನ ಮಾತ್ರ ತುಂಬ ಮಾಡ್ತೀನಿ, ನನಗೇನು ಅನಿಸುತ್ತೆ ಅದು. ಬಟ್ ಈ ರೀತಿ ಎಡೆ ಇಡೋದಿರ್ಬೋದು, ಬಾಗಿನ ಕೊಡುವಂಥದ್ದಿರ್ಬೋದು, ಇದೆಲ್ಲ ನಮ್ಮ ಅತ್ತೆ ಮನೆ ಕಡೆ ಬಂದಿಲ್ಲ. ಸೊ ಅದಕ್ಕೆ ನಾನು ಗೌರಿ, ನನಗೆ ಮಂಗಳಗೌರಿ ಪೂಜೆ ಮಾಡಬೇಕಂತೆಲ್ಲ ತುಂಬ ಇಷ್ಟ. ಬಟ್ ಇವರು ಬಾಗಿನ ಕೊಡುವಂಥದ್ದೆಲ್ಲ ಯಾವತ್ತೂ ಕೂಡ ಮಾಡೇ ಇಲ್ವಂತೆ. ಸೊ ಅದೆಲ್ಲ ಯಾಕೆ ಸುಮ್ಮನೆ ರಿಸ್ಕ್ ಅಲ್ವಾ, ಭಯ ಅಂತ ಅಂದ್ಬಿಟ್ಟು ನಾನು ಅದನ್ನು ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ.
ಮೆಂಟಲಿ ಅಂಡ್ ಫಿಸಿಕಲಿ ಅಂತ ನೀನು ಮೆಂಟಲಿ ಫಿಸಿಕಲಿ ಅಂತ ನೋಡಿಲ್ಲ.
ಮೆಂಟಲಿ ನಾ ಮೆಂಟಲ್ ಮಾಡಾಕಿದ್ರು. ಪೂಜೆ ಮಾಡ್ಬಾ ಅಮ್ಮ. ಹ್ಞೂ, ಪೂಜೆ ಮಾಡ್ಬಿಡ್ತೀನಿ. ಪೂಜೆ ಮಾಡ್ಬಾ. ನನ್ನ ಮಗ ಇವಾಗ ಉಪವಾಸನ ಮುಗಿಸ್ತಾ ಇದ್ದಾನೆ. ಏನು ಬೇಕು ಚಿಂಟು? ಖಾರ ಬೇಕಾ, ಸ್ವೀಟ್ ಬೇಕಾ? ಖಾರ. ಎಡೆ ತಿಂದಿಲ್ಲ, ಫಸ್ಟ್ ಊಟ ಕೊಡಮ್ಮ, ಚಿತ್ರಾನ್ನ ಕೊಡಮ್ಮ ಅಂತ ತಿಂತಿದ್ದಾನೆ. ನನ್ನ ಎಡೆ ಅಲ್ಲಿದೆ. ಇವಾಗ ಚಿತ್ರಾನ್ನ ಅಂದರೆ ಈರುಳ್ಳಿ ಏನೂ ಹಾಕಿಲ್ಲ, ಬರೀ ಅವಲಕ್ಕಿ ಹಾಕ್ಬಿಟ್ಟು ಖಾರ ಚಿತ್ರಾನ್ನ ಮಾಡಿದ್ವಿ. ಯೂಶ್ವಲಾಗಿ ಸ್ವೀಟಿ ಚಿತ್ರಾನ್ನ ಅಷ್ಟೇ. ದೇವಸ್ಥಾನಕ್ಕೆ ಹೋದರೆ ಹಿಂಗೂ ಕೋಸಂಬರಿ ಕೊಡ್ತಾರೆ, ಅದು ಖಾರ ಹಾಕಿರ್ತಾರಲ್ಲ. ಸೊ ಅನ್ನ ತಿನ್ನಾಗಲ್ಲ, ಅವಲಕ್ಕಿದೆ ಚಿತ್ರಾನ್ನ ಹಾಕೋಗು.
ಖಾರ ಹಾಕಿಲ್ವಾ?
ಖಾರ ತಿನ್ಬೋದು, ಹೋಗಿ ತಿನ್ಬೋದು.
ನೋಡಿ ನಮ್ಮ ಮಮ್ಮಿ ಇದು ಮೂರನೇ ನಮ್ಮನೆ ಕಾಣಿಸ್ತಾ ಇಲ್ಲ.
ನಡಿಯೋ ತಿಮ್ಮ, ಊಟ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ.
ಎಡೆ ಎಲ್ಲ ತಿಂದು ಮತ್ತೆ ಒಂದು ಸ್ವಲ್ಪ ಹೊತ್ತಾದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಇದು ನಮ್ಮೂರಲ್ಲಿರುವಂಥ ಶಿವನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ತುಂಬ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಒಂದೇ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತ್ರಿಷಾ ಒಂದು ಪೇಂಟಿಂಗನ್ನು ಮಾಡ್ತಿದ್ಲು, ಕಲರಿಂಗನ್ನು ಏನೋ ಸಾರಿ ಡ್ರಾಯಿಂಗನ್ನು ಮಾಡ್ತಿದ್ಲು. ತುಂಬ ಚೆನ್ನಾಗಿ ಮಾಡ್ತಿದ್ಲು ಶಿವಂದು. ಪ್ರತಿ ಇಯರ್ ಪ್ರತಿ ವರ್ಷ ಮಾಡ್ತಾಳೆ ಅವಳು. ಸೊ ಚೆನ್ನಾಗಂತ ಅನ್ನಿಸ್ತು, ಅದನ್ನೇ ಇಟ್ಕೊಂಡಿದ್ದೆ, ಅದನ್ನೇ ರೇಗಿಸ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡ್ತೀಯ ತ್ರಿಷಾ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಿತ್ತು. ಹೇಗೆ ಕಾಣಿಸ್ತಿದೆ ಈ ಒಂದು ಶಿವನ ಫೋಟೋ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗದಲ್ವಾ? ತುಂಬ ಚೆನ್ನಾಗಿ ಮಾಡಿದ್ಲು ಅವಳು, ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ. ಸೊ ಅದಾದಮೇಲೆ ಇಲ್ಲಿ ನಾಟಕ ನೋಡೋಕೆ ಹೋಗೋಣ ಬಾ, ನಮ್ಮ ಮಾವ ಒಂದು ನಾಟಕದಲ್ಲಿ ಪಾರ್ಟ್ ಮಾಡ್ತಾಯಿದ್ದಾರೆ ಇಲ್ಲೇ ನಮ್ಮ ಊರಿನ ಪಕ್ಕದಲ್ಲಿ. ಸೊ ಅದನ್ನು ನೋಡೋಕೆ ಹೋಗೋಣ ಬಾ ತ್ರಿಷಾ ಅಂತ ಕೂಗಿದೆ ಅವಳನ್ನ. ನಾನು ಬರಲ್ಲ ಅಕ್ಕ ಅಂತ ಹೇಳ್ತಿದ್ಲು. ಬಾ, ನಾನು ಒಬ್ಬಳೇ ಬೇಜಾರು ಅಂತ ಅಂದ್ಬಿಟ್ಟು ನಾನು, ರಮ್ಯಾ ಮತ್ತು ಹಸ್ಬೆಂಡು, ಮಕ್ಕಳು, ಅಮ್ಮು, ಚಿನ್ನು, ಚಿಂಟು ಮತ್ತು ನಮ್ಮ ದೊಡ್ಡಮ್ಮ, ಇಷ್ಟು ಜನ ಹೋದ್ವಿ. ಅತ್ತೆ ಬಂದಿಲ್ಲ, ಅಜ್ಜಿ ನೋಡ್ಕೋಬೇಕಲ್ಲ ಮನೇಲಿ. ಸೊ ಹಾಗೆ ಅಲ್ಲೇ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಈ ದೇವಸ್ಥಾನನ. ಸೊ ಅಲ್ಲೊಂದು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಆಮೇಲೆ ನಾಟಕ ನೋಡೋಕೆ ಹೋಗೋಣ ಅಂತ, ಮಾವಂದು ನೋಡೋಣ ಅಂತ ಅಂದ್ಬಿಟ್ಟು, ನನಗಿಷ್ಟ ನೋಡೋಕ್ಕಿರಲಿಲ್ಲ, ಏನೋ ಒಂಥರ ಚೆನ್ನಾಗಿರತ್ತಲ್ವ ಅಂತ ಅಂದ್ಬಿಟ್ಟು. ಸೊ ಬಂದಿದ್ದಂಥದ್ದು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಕೋರ್ಗಂಡಹಳ್ಳಿ ಇದು, ಕೋಲಾರಲ್ಲಿರುವಂಥವ್ರಿಗೆ ಗೊತ್ತಾಗುತ್ತೆ. ಕೋರ್ಗಂಡಹಳ್ಳಿಯಲ್ಲಿರುವಂತಹ ದೇವಸ್ಥಾನ, ಶಿವನ ದೇವಸ್ಥಾನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಇರ್ಬೋದು, ಊಟ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಕೋಲಾರ ಹತ್ತಿರದಲ್ಲಿರುವಂಥವ್ರಾದರೆ ಆರಾಮಾಗಿ ಬರ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇನ್ನೊಂದು ಮಿಸ್ಟೇಕ್ ಏನಾಯಿತು ಗೊತ್ತಾ? ಆ್ಯಕ್ಚುಲಿ ನಮ್ಮ ಮಾವನ ನೋಡ್ಕೊಂಡು ನಾವು ಬರೋಣ ಅಂತ ಹೋದ್ವಿ. ಅಲ್ಲಿ ಸೇಮ್ ನಮ್ಮ ಮಾವನ ಥರನೇ ವಾಯ್ಸು ಗೊತ್ತಾ, ಬೇರೆಯವ್ರು ಯಾರೋ ಹಾಡಿರೋವಂಥದ್ದು. ಬಟ್ ನಾವು ನಮ್ಮ ಮಾವನೇ ಅಂದ್ಕೊಂಡು ರೆಕಾರ್ಡಿಂಗ್ ಎಲ್ಲ ಮಾಡಿಕೊಂಡು ಕೇಳಿಸ್ಕೊಂಡು, ಸೊ ನಮ್ಮ ಮಾವಂದು ಆಗೋಯ್ತು ಅಂತ ವಾಪಸ್ಸೇ ಬಂದ್ವಿ. ಅಂದು ಅದರಲ್ಲಿ ಇನ್ನೊಂದು ಏನಂದರೆ ಮೇಕಪ್ ಎಲ್ಲ ಮಾಡಿಬಿಟ್ಟಿರ್ತಾರಲ್ಲ, ಗೊತ್ತಾಗೋದು ಇಲ್ಲ ಯಾರು ಅಂತ. ನಾನು ಬೇರೆ ತುಂಬ ದೂರದಿಂದ ನೋಡ್ತಿದ್ವಿ. ಸೊ ವಾಯ್ಸ್ ಅಂತೂ ತುಂಬ ಹಾಗೇ ಇತ್ತು. ಅದಾದಮೇಲೆ ಬೆಳಗ್ಗೆ ನಮ್ಮ ಚಿಕ್ಕಪ್ಪನ ಮಗ ಹೇಳ್ದ, ನೀವು ಬೇರೆಯವ್ರು ನೋಡ್ಕೊಂಬಂದಿದ್ದೀರಾ ಅಂತ. ಹೌದಾ ಅಂದ್ಬಿಟ್ಟು ಅಪ್ಪಂಗೆ ತೋರಿಸ್ರಿ ನಾವು ಮಾಡಿರೋ ವಿಡಿಯೋ ನಾನಲ್ಲ ಅಂದರು. ಸೊ ಎಷ್ಟೇ ಜೊತೇಲಿದ್ದರೂ ಕೂಡ ಗೊತ್ತಾಗೋದೇ ಇಲ್ಲ ಅಲ್ವಾ, ಅಂದರೆ ಆ ನಾಟಕದ ವಾಯ್ಸೇ ಬೇರೆ ಥರ ಇರುತ್ತಲ್ವ, ಹಾಗೆ ಸ್ವಲ್ಪ ಕನ್ಫ್ಯೂಷನ್ ಆದ್ವಿ. ಬಟ್ ತುಂಬ ಚೆನ್ನಾಗಿತ್ತು ನಾಟಕ. ನಾಟಕ ಎಲ್ಲ ಸ್ವಲ್ಪ ಹೊತ್ತು ನೋಡಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಡೋಣ ಅಂತ ನಾವು ಅಂದ್ಕೊಂಡಿದ್ದು. ಇದು ಅಪ್ಪಂದು ಮುಗೀತು, ಸೊ ಅಪ್ಪಂದು ನೋಡಿದ್ರೆ ಸಾಕು ಅಂತಲೇ ಹೋಗಿದ್ದು. ಅಪ್ಪಂದು ಮುಗೀತು ಅಂತ ಹೊರಟ್ವಿ. ನಾವು ಹೊರಟಿದ್ದಾದಮೇಲೆ ಅಪ್ಪಂದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿರೋವಂಥದ್ದು. ಅದೇ ಹಸ್ಬೆಂಡ್ ಹೇಳಿದ್ರು, ಅಪ್ಪನ ವಾಯ್ಸ್ ತುಂಬ ಯೂತ್ ಥರ ಕೇಳಿಸಿದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ಸೇಮ್ ಸಾಂಗ್ ಎಲ್ಲ ಅಂತೂ ಸೇಮ್ ಟು ಸೇಮ್ ನಮ್ಮ ಮಾವನ ವಾಯ್ಸ್ ಹೇಗೆ ಬರುತ್ತಲ್ಲ ಹಾಗೆ ಇತ್ತು. ಸೊ ನಾವು ಅವರೇ ಅಂತ ಅಂದ್ಕೊಂಬಿಟ್ವಿ. ಇಲ್ಲಿ ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್. ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬ ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.